ಸೊ ಹಾಯ್ ಹಲೋ ಅಣ್ಣಗಳ, ನೀವು ನೋಡೋಕತ್ತೀರಿ Nagaraj Nagu zero one YouTube channel. So ಇವತ್ತಿನ ವಿಶೇಷ ಏನಪ್ಪ ಅಂದ್ರೆ ನಮ್ಮ ಕುರಿಗೆ ಆಲ್ಬೆನಿಕ್ ಟಾನಿಕ್ ಹಾಕೋದು. ಸೊ ಬರ್ರಿ, ಇವತ್ತು ನಮ್ಮ ಕುರಿಗೆ ಆಲ್ಬೆನಿಕ್ ಟಾನಿಕ್ ಹಾಕೋಣ.
ಸೊ ಅಣ್ಣಗಳ, ಈ ವಿಡಿಯೋದ ಬಗ್ಗೆ ಆಮೇಲೆ ಮಾತಾಡೋಣ. ಈ ಫಸ್ಟ್ ಕುರಿಗೆ ಟಾನಿಕ್ ಹಾಕೋಣ. ಖರೆ ಹೊತ್ತಾತಂದ್ರೆ, ಬಿಸಿಲು ಆತಂದ್ರೆ ಸ್ವಲ್ಪ ಕೆಲಸ ಚೆನ್ನಾಗಿ ಆಗಲ್ಲ. ಸೊ ಹಾಗಾಗಿ ಫಸ್ಟ್ ಔಷಧಿ ಹಾಕೋಣ. ಇದು ಔಷಧಿ ವೈಟ್ ಐತಿ. ಸೊ ಇದು ಕುಂಕುಮ ಡಬ್ಬಿ ಎದಕ್ಕಪ್ಪ ಅಂದ್ರೆ ಕುರಿಗೆ ಗುರುತಿಗೆ ಹಾಕಕ್ಕೆ. ಒಂದು ಕುರಿಗೆ ಒಂದೇ ಸಲ ಯೂಸ್ ಮಾಡೋದು ಇದನ್ನು. ಖರೆ ಭಾಳ ಸಲ, ಎರಡು ಸಲ ಯೂಸ್ ಮಾಡಿದಂದ್ರೆ ಭಾಳ ಡೇಂಜರ್ ಐತಿ, ಎಫೆಕ್ಟ್ ಐತಿ ಇದು. ಸೊ ಹಂಗಾಗಿ ಇದು ಗುರುತಿಗೆ ಕುಂಕುಮ ಬಣ್ಣ.
ಸೊ ಇದ್ರದ್ದು ಈಗ ಆಲ್ರೆಡಿ ಕುರಿಗೆ ಔಷಧಿ ಹಾಕಿದ್ದೇವೆ. ಇದನ್ನು ಔಷಧಿ ಹಾಕಕ್ಕೆ ವಿಡಿಯೋ ಮಾಡೋಕೆ ಯಾರು ಸಿಗಲಿಲ್ಲ. ನಾನು, ನಮ್ಮ ತಮ್ಮ, ಇನ್ನೊಬ್ಬ ತಮ್ಮ ಮೂವರು ಇರೋದು. ಒಬ್ರು ಔಷಧಿ ಹಿಡ್ಕೊಂಡೇವಿ, ಒಬ್ರು ಔಷಧಿ ಹಾಕ್ಯೇವಿ, ಒಬ್ಬರ ಎಣ್ಣೆ ಇದನ್ನು ಗುರುತಿಗೆ ಚಂದ್ರ ಹಚ್ಚೇವಿ. ಸೊ ಇದನ್ನು ಹಾಕಿರೋದು ವಿಡಿಯೋ ಮಾಡಿಲ್ಲ. ಇದನ್ನು ಹಾಕಿಬಿಟ್ಟ ಮೇಲೆ ಕುರಿ ಹೊಟ್ಟೆಗಳ್ದ ಇದನ್ನು ಜಂತುಳ ಲಾಡಿ ಹುಳ ಬೀಳ್ತಾವಲ್ಲ, ಖರೆ ಅದರದ್ದು ವಿಡಿಯೋ ನಿಮಗೆ ಹಾಕ್ತಾನೆ. ಮಧ್ಯಾಹ್ನ ಇನ್ನೂ ಆಗಿಲ್ಲ, ಮಧ್ಯಾಹ್ನ ವಿಡಿಯೋ ಮಾಡಿ ಹಾಕ್ತಾನೆ ನಿಮ್ಗೆ. ಸೊ ಇದನ್ನು ಹಾಕಿ ಮೇಲೆ ಏನಪ್ಪ ಅಂದ್ರೆ ಕಂಟಿನ್ಯೂ ನಾಲ್ಕರಿಂದ ಐದು ತಾಸು ನೀರು ಕುಡಿಸ್ಬಾರ್ದು. ಐದು ತಾಸಿಗೆ ಮೇಲೆ ಸಂಪೂರ್ಣ ನೀರು ಕುಡಿಸಿದ್ವಿ ಅಂದ್ರೆ ಹೊಟ್ಟೆ ಇರೋದು ಸ್ವಚ್ಛಾಗ ಒಂದು ಕಡಿದ್ದ ಅಷ್ಟು ಹುಳುಗಳು ಬೀಳ್ತಾವಂತ ನನ್ನ ಅನಿಸಿಕೆ. ಯಾಕಂದ್ರೆ ನಾನೀಗ ಒಂದು ನಾಲ್ಕು ವರ್ಷದಿಂದನೂ ಇದನ್ನು ಬಳಸ್ಕೊಂತ ಬಂದೇನೆ. ಸೊ ನನಗಿದು ಬೆಸ್ಟ್ ಐತಿ ರಿಸಲ್ಟ್. ಸೊ ಇದ್ರ ರಿಸಲ್ಟ್ ನಾನು ನಿಮಗೆ ವಿಡಿಯೋದಾಗ ತೋರಿಸ್ತೇನೆ ಹೆಂಗೈತೆ ಅಂತ. ಸೊ ನನ್ನ ಮರಿಗೆ, ನನ್ನ ಕುರಿಗೆ ಇವತ್ತು ಹಾಕಿದ್ದೇನೆ. ಕಾಣ್ತಾ ಇದ್ದಾವಲ್ಲ ಇವು ಅಷ್ಟು ನನ್ನ ಮರಿ. ಸೊ ಕಾಣ್ತಾ ಇದ್ದಾವಲ್ಲ ಇವಷ್ಟು ನನ್ನ ಮರಿ. ಮರಿಗೆ ಗೊಂಜಾಳ ನುಚ್ಚು ಹಾಕ್ಯಾರ. ಮರಿಗೆ ಮೇವು ಬಿ ಇದನ್ನು ಕಟ್ಟದ. ಸೊ ಬರೀ ರಿಸಲ್ಟ್ ನೋಡೋಣ, ಇನ್ನೂ ಟೈಮ್ ಭಾಳ ಐತೆ ಅದಕ್ಕೆ. ಸೊ ಮುಂಗಾರಿ ಹಸಿರು ಮೇಯ್ತಾವಲ್ಲ ಕುರಿಗಳು, ಈ ರೀತಿ ಸಗಣಿ ಹಾಕಕಚ್ಚವ. ಸೊ ಆದ ಕಾರಣ ನಾನು ಬೆಳ್ಸಕತ್ತೀನಿ ಬಾರ್ಲಿ. ಸೊ ರಿಸಲ್ಟ್ ನೋಡೋಣ, ವೆಯ್ಟ್ ಒಂದು ಎರಡು ಮೂರು ತಾಸು ಬಿಟ್ಟು ರಿಸಲ್ಟ್ ವೀಡಿಯೋ ಮಾಡ್ತೇನೆ. ಸೊ ಫೈನಲಿ ಗಾಯ್ಸ್, ನಮ್ಮ ಕುರಿ ಇವತ್ತು ಅಷ್ಟು ಉಚ್ಕೊಂಡದಾವು, ಹೇತ್ಕೊಂಡದಾವು. ಸೊ ನೀವು ನೋಡ್ತಿರ್ಬೋದು, ಎಲ್ಲ ಕುರಿ ಇಲ್ಲೇ ನೀರು ಕುಡಿಯೋದು, ಇಲ್ಲೇ ಇದು ಮಾಡೋದು.
ಸೊ ಎಲ್ಲ ಸೊ ಕೆಲಸನ ಚೆನ್ನಾಗಿ ಮಾಡೈತಿ. ನೋಡ್ತಿರ್ಬೋದು, ನಮ್ಮ ಕುರಿ ಅಷ್ಟು ಎತ್ಕಂದವು, ಉಚ್ಕೊಂಡವು. ಸೊ ಆ ರೀತಿ ಆದರೆ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ಬೋದು. ರಿಸಲ್ಟ್ ಚೆನ್ನಾಗೇ ಇರುತ್ತೆ ಮತ್ತೆ. ಸೊ ಸ್ವಲ್ಪ ಕುರಿ ಸುಸ್ತಾಗ್ಯಾವ, ಔಷಧಿ ಹಾಕ್ಯವಲ್ಲ ಅದೇ ಸ್ವಲ್ಪ ಭಾಳ ಹೆವಿ ಹೀಟ. ನಮ್ಮೂರಲ್ಲೆಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಂಥ ಹಸುರ ಮೇಯ್ತಾವಲ್ಲ, ಸೊ ಹಾಗಾಗಿ. ಸೊ ಅಣ್ಣಗಳ, ಇವತ್ತಿನ ವಿಡಿಯೋ ಹೆಂಗಿತ್ತಂತ ಹೇಳ್ರಿ, ಕಮೆಂಟ್ನು ಹಾಕ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ನು ಮಾಡ್ಕ್ಯಾರಿ, ಹಂಗೆ ಲೈಕ್ನು ಮಾಡಿರಿ. ಸೊ ಇಂಥವು ಹೆಚ್ಚಿನ ಇಂಥ ವಿಡಿಯೋ ಮಾಡೋಕೆ ನನಗೊಂದು ಸ್ವಲ್ಪ ಅನುಕೂಲ ಆಕೈತಿ ಹೆಚ್ಚಿನ ಸಬ್ಸ್ಕ್ರೈಬರ್ ಇದ್ರೆ. So thank you.